ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಕಾಲ ಮೀರಿದರೆ ಕಾಲವೇ ಕಾರ್ಯದ ಫಲವನ್ನು ಹೀರಿಬಿಡುತ್ತದೆ ಅನ್ನೋದು ಒಂದು ಮಾತಿದೆ. ಅದು ಸತ್ಯ ಕೂಡ. ಯಾರು ಸಮಯಕ್ಕೆ ಬೆಲೆ ಕೊಡ್ತಾರೆ, ಯಾರು ಸಮಯದ ಜೊತೆ ನಡೀತಾರೆ, ಯಾರು ಸಮಯವನ್ನು ಸದುಪಯೋಗಪಡಿಸಿಕೊಳ್ತಾರೆ ಅಂಥವರು ಏನೇ ಮಾಡೋದಕ್ಕೆ ಹೊರಟರೋ ಯಶಸ್ವಿಗಳಾಗುತ್ತಾರೆ. ಅವರು ಏನನ್ನ ಬೇಕಾದರೂ ಸಾಧಿಸಿಯೇ ತೀರುತ್ತಾರೆ. ಅಂತಹ ಸಮಯದ ಮಹತ್ವವನ್ನು ತಿಳಿಸಿಕೊಡೋ ಒಂದು ರೋಚಕ ಕಥೆಯೊಂದನ್ನು ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡೋದನ್ನು ಮರಿಬೇಡಿ. ಒಂದೂರಿನಲ್ಲಿ ಒಬ್ಬ ಶ್ರೀಮಂತ ಇರ್ತಾನೆ. ಆ ಶ್ರೀಮಂತನಿಗೆ ಸೋಮಾರಿ ಸ್ನೇಹಿತನೊಬ್ಬ ಇರ್ತಾನೆ. ಅವನಿಗೆ ಸಮಯ ಪಾಲನೆಯ ಪರಿಜ್ಞಾನವೇ ಇರುತ್ತಿರಲಿಲ್ಲ. ಹೀಗೆ ಒಮ್ಮೆ ಆ ಶ್ರೀಮಂತ ಸೋಮಾರಿ ಸ್ನೇಹಿತನನ್ನ ಕರೆದು, ನಿನಗೆ ಒಂದು ಸಂತೋಷದ ಸಮಾಚಾರವನ್ನ ಹೇಳ್ತೀನಿ. ಇಂದು ನನ್ನ ಹುಟ್ಟಿದ ಹಬ್ಬ, ಆದ್ದರಿಂದ ನಾನು ಎಲ್ಲರಿಗೂ ಬಹುಮಾನಗಳನ್ನು ಕೊಡುತ್ತಿದ್ದೇನೆ. ನಿನಗೂ ಒಂದು ದೊಡ್ಡ ಬಹುಮಾನವನ್ನು ಕೊಡಲು ನಿರ್ಧರಿಸಿದ್ದೇನೆ ಅಂತ ಹೇಳಿ ಅವನ ಖಜಾನೆಯ ಬೀಗದ ಕೈಗಳನ್ನ ಸೋಮಾರಿ ಸ್ನೇಹಿತನ ಕೈಗೆ ಕೊಟ್ಟು, ಈಗ ಸಮಯ 9 ಗಂಟೆ, ನಿನಗೆ ಇಂದು ಸಂಜೆ 5 ಗಂಟೆಯವರೆಗೆ ಸಮಯ ಕೊಡುತ್ತೇನೆ. ನಿನಗೆ ಎಷ್ಟು ಬೇಕೋ ಅಷ್ಟು ಸಂಪತ್ತನ್ನ ಖಜಾನೆಯಿಂದ ತೆಗೆದುಕೊಂಡು ಹೋಗಬಹುದು ಅಂತ ಹೇಳ್ತಾನೆ. ಆಗ ಆ ಸೋಮಾರಿ ಸ್ನೇಹಿತನಿಗಾದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆತ ಆ ಶುಭ ಸಮಾಚಾರವನ್ನ ಮೊದಲು ತನ್ನ ಹೆಂಡತಿಗೆ ಹೇಳಲು ಮನೆ ಕಡೆ ಹೊರಡ್ತಾನೆ. ಮನೆಗೆ ಬಂದವನೇ ನಡೆದ ಸಮಾಚಾರವನ್ನೆಲ್ಲ ಹೆಂಡತಿಗೆ ಹೇಳಿ ಹೆಂಡತಿಯ ಖುಷಿಗೂ ಕಾರಣನಾಗ್ತಾನೆ. ತರುವುದು ತರುತ್ತೀರಿ, 10 ಚೀಲಗಳಲ್ಲಿ ಹಣವನ್ನು ತುಂಬಿಕೊಂಡು ಬನ್ನಿ ಅಂತ ಹೇಳ್ತಾಳೆ ಅವನ ಹೆಂಡತಿ. ಆಗ ಆತ ಸಮಯ ನೋಡ್ತಾನೆ. ಇನ್ನು 9 ಗಂಟೆ, ಇಂದು ಸಂಜೆ 5 ಗಂಟೆಯವರೆಗೂ ಸಮಯವಿದೆ ಅಂದ್ಕೊಂಡು ಅವನಿಗೆ ಆಗಲೇ ಹೊಟ್ಟೆ ಹಸಿಯುತ್ತೆ. ಅಡುಗೆ ಮಾಡು, ಊಟ ಮಾಡಿ ಹೋಗುತ್ತೇನೆ ಅಂತ ಅವನ ಹೆಂಡತಿಗೆ ಹೇಳ್ತಾನೆ. ಹೆಂಡತಿ ಅಡುಗೆ ಮಾಡಿ ಕೂಡ ಬಡಿಸ್ತಾಳೆ. ಊಟ ಮಾಡಿದ ಆತ, ಇನ್ನು 10 ಗಂಟೆ, ಇನ್ನು ಸಂಜೆ 5 ಗಂಟೆಯವರೆಗೂ ಸಮಯವಿದೆ, ಒಂದೆರಡು ಗಂಟೆ ಮಲಗುತ್ತೇನೆ, ಮಧ್ಯಾಹ್ನ 1 ಗಂಟೆಗೆ ಎಬ್ಬಿಸು ಅಂತ ಅವನ ಹೆಂಡತಿಗೆ ಹೇಳಿ ನಿದ್ದೆಗೆ ಜಾರ್ತಾನೆ. ಹೆಂಡತಿ ಮಧ್ಯಾಹ್ನ 1 ಗಂಟೆಗೆ ಎಚ್ಚರಿಸಿದಾಗ ನಿದ್ದೆಯಿಂದ ಎದ್ದು ಚೀಲಗಳನ್ನ ಹೆಗಲ ಮೇಲೆ ಹಾಕಿಕೊಂಡು ಶ್ರೀಮಂತನ ಮನೆಯ ಕಡೆ ಹೊರಡ್ತಾನೆ. ಹೀಗೆ ದಾರಿಯಲ್ಲಿ ಹೋಗುತ್ತಿರಬೇಕಾದರೆ ಅವನ ಕಣ್ಣಿಗೆ ಒಂದು ಮಾವಿನ ಮರ ಕಾಣುತ್ತೆ. ಅದರ ತುಂಬಾ ಮಾವಿನ ಹಣ್ಣುಗಳು ತುಂಬಿ ತುಳುಕ್ತಾ ಇರ್ತವೆ. ಆಗ ಮತ್ತೆ ಸಮಯವನ್ನ ನೋಡ್ತಾನೆ. ಆಗ ಸಮಯ 2 ಗಂಟೆ. ಇನ್ನು ಸಂಜೆ 5 ಗಂಟೆಯವರೆಗೆ ಸಮಯವಿದೆ. ಒಂದೆರಡು ಮಾವಿನ ಹಣ್ಣುಗಳನ್ನ ತಿಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಮತ್ತೆ ಹೋಗೋಣ ಅಂದುಕೊಳ್ಳುತ್ತಾನೆ. ಚೆನ್ನಾಗಿ ಹೊಟ್ಟೆ ತುಂಬಾ ಮಾವಿನ ಹಣ್ಣುಗಳನ್ನ ತಿಂದು ಅಲ್ಲೇ ಪಕ್ಕದಲ್ಲಿದ್ದ ಕೆರೆಯಲ್ಲಿ ನೀರನ್ನ ಕುಡಿದು ಯಾಕೋ ಹೊಟ್ಟೆ ಭಾರ ಅಂದುಕೊಂಡು ಅಲ್ಲೇ ವಿಶ್ರಾಂತಿ ತೆಗೆದುಕೊಳ್ತಾನೆ. ಅಲ್ಲಿ ಮತ್ತೆ ಸಮಯವನ್ನ ನೋಡಿದ ಅವನು, ಇನ್ನು ಮಧ್ಯಾಹ್ನ 3 ಗಂಟೆ, ಇನ್ನು ಸಂಜೆ 5 ಗಂಟೆಯವರೆಗೂ ಸಮಯವಿದೆ, ಅರ್ಧ ಗಂಟೆ ವಿಶ್ರಾಂತಿ ಪಡೆಯೋಣ ಅಂತ ಹೇಳಿ ನಿದ್ದೆಗೆ ಜಾರ್ತಾನೆ. ತಂಪಾದ ಮಾವಿನ ಮರದ ನೆರಳಲ್ಲಿ ಹಾಯಾಗಿ ಮಲಗಿ ಬಿಡ್ತಾನೆ. ಎಚ್ಚರಿಕೆ ಆದಾಗ ಸಮಯ ನೋಡ್ತಾನೆ. 5 ಗಂಟೆಗೆ ಇನ್ನು ಕೇವಲ 5 ನಿಮಿಷ ಮಾತ್ರ ಇರುತ್ತೆ. ಅವಸರದಿಂದ ಎದ್ದು ಶ್ರೀಮಂತನ ಮನೆಯ ಕಡೆ ಓಡ್ತಾನೆ. ಓಡಿ ಓಡಿ ಅರಮನೆಯನ್ನು ತಲುಪುವ ವೇಳೆಗೆ ಶ್ರೀಮಂತ ಹೇಳಿದ 5 ಗಂಟೆಯ ಸಮಯ ಮುಗಿದು ಅವನ ಮನೆಯ ಖಜಾನೆಯ ಬಾಗಿಲನ್ನ ಮುಚ್ಚುತ್ತಾರೆ. ಆ ಸೋಮಾರಿ ತನ್ನ ಸೋಮಾರಿತನವನ್ನು ಬೈದುಕೊಳ್ಳುತ್ತಾ ಮನೆಗೆ ಸಪ್ಪೆ ಮೋರೆ ಹಾಕಿಕೊಂಡು ವಾಪಸ್ ಹೋಗ್ತಾನೆ. ಬಂಧುಗಳೇ, ಇದೊಂದು ಚಿಕ್ಕ ಕಥೆಯೇ ಆಗಿರ್ಬೋದು, ಆದರೆ ಈ ಕತೆ ನಮಗೆ ನೀಡುವ ಸಂದೇಶ ಮಾತ್ರ ಇಂದಿನ ಯುವ ಪೀಳಿಗೆಗೆ ಮುಖ್ಯವಾಗಿ ಬೇಕಾಗುವಂತಹದ್ದು. ಎಲ್ಲರಿಗೂ ದಿನದಲ್ಲಿ ಸಿಗೋದು 24 ಗಂಟೆಗಳೇ, ಎಲ್ಲರಿಗೂ ವಾರದಲ್ಲಿ ಸಿಗೋದು 7 ದಿನಗಳೇ, ಎಲ್ಲರಿಗೂ ವರ್ಷದಲ್ಲಿ ಸಿಗೋದು 52 ವಾರಗಳೇ. ಇದೇ ಸಮಯದಲ್ಲಿ ಒಬ್ಬ ವ್ಯಕ್ತಿ ದೇಶವನ್ನು ಆಳ್ತಿರ್ತಾನೆ, ಇನ್ನೊಬ್ಬ ವ್ಯಕ್ತಿ ಕೂಲಿ ಮಾಡ್ತಿರ್ತಾನೆ, ಮತ್ತೊಬ್ಬ ಆಟೋ ಓಡಿಸ್ತಿರ್ತಾನೆ, ಇನ್ನೊಬ್ಬ ಬೇರೆಯ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರ್ತಾನೆ. ಇಲ್ಲಿ ಸಮಯವನ್ನು ಸರಿಯಾಗಿ ಬಳಸಿಕೊಂಡು ನಮ್ಮ ತಾಕತ್ತನ್ನು ಇಡೀ ಜಗತ್ತಿಗೆ ತೋರಿಸಬೇಕು. ಸಮಯ ಮತ್ತು ಸಮುದ್ರದ ಅಲೆಗಳು ಯಾರನ್ನೂ ಸಹ ಕಾಯೋದಿಲ್ಲ. ಯಾರು ತಮ್ಮ ಜೀವನದಲ್ಲಿ ತಮ್ಮ ಸಮಯವನ್ನು ಸರಿಯಾಗಿ ಬಳಸಿಕೊಂಡಿದ್ದಾರೋ ಅವರು ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ಯಾರು ತಮ್ಮ ಜೀವನದಲ್ಲಿ ತಮ್ಮ ಸಮಯವನ್ನು ಸರಿಯಾಗಿ ಬಳಸಿಕೊಂಡಿಲ್ಲವೋ ಅವರು ಇತಿಹಾಸವನ್ನು ಓದುತ್ತಿದ್ದಾರೆ. ನೀವು ಇತಿಹಾಸವನ್ನು ಸೃಷ್ಟಿಸುತ್ತೀರೋ ಅಥವಾ ಇತಿಹಾಸವನ್ನು ಓದಿಕೊಂಡೇ ಇದ್ದು ಬಿಡುತ್ತೀರೋ, ಆಯ್ಕೆ ನಿಮ್ಮ ಕೈಲಿದೆ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.